ಕರ್ನಾಟಕ ರಾಜ್ಯದ ಪ್ರತಿಯೊಬ್ಬ ಆತ್ಮೀಯ ಸರ್ಕಾರಿ ನೌಕರರು, ನಿವೃತ್ತ ಸರ್ಕಾರಿ ನೌಕರರು, ಗುತ್ತಿಗೆ ನೌಕರರು, ಅನುದಾನಿತ ನೌಕರರು ಹಾಗೂ ಕೇಂದ್ರ ಸರ್ಕಾರಿ ನೌಕರರಿಗೆ, ಪ್ರತಿಯೊಬ್ಬ ನೌಕರರಿಗೂ ಒಂದು ಲಾಭಕರವಾದ ಒಂದು ಮಾಹಿತಿಯನ್ನು ತೆಗೆದುಕೊಂಡು ಬಂದಿದ್ದೀನಿ. ಎಷ್ಟೋ ದಿನಗಳಿಂದ ನಿರೀಕ್ಷೆ ಮಾಡ್ತಾ ಇದ್ದಂಥ ಲಾಭ ಈಗ ಸಿಕ್ಕಿದೆ ಅಂತಲೇ ಹೇಳ್ಬೋದು. ನೌಕರರ ವೃತ್ತಿ ಜೀವನಕ್ಕೆ ವರದಾನವಾಗುವಂತಹ, ಭಾರೀ ಲಾಭವಾಗುವಂತಹ ಒಂದು ತೀರ್ಪು ಈ ದಿನ ಬಂದಿದೆ. ಮಾನ್ಯ ಸುಪ್ರೀಂ ಕೋರ್ಟ್ ನೌಕರರ ಪರವಾಗಿ ಕೊಟ್ಟಿರುವಂಥ ತೀರ್ಪಿನ ವಿಶ್ಲೇಷಣೆಯನ್ನು ಮಾಡೋಣ. ಯಾರಿಗೆಲ್ಲ ಇದರಿಂದ ಉಪಯೋಗ ಆಗತ್ತೆ ಅಂತ ವಿವರವಾದ ಮಾಹಿತಿಯನ್ನು ತಮ್ಮ ಮುಂದೆ ಶೇರ್ ಮಾಡ್ತೀನಿ. ಈ ಮಾಹಿತಿಯನ್ನು ಶೇರ್ ಮಾಡೋದಕ್ಕಿಂತ ಮುಂಚಿತವಾಗಿ ಯಾರೆಲ್ಲ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಕೆಳಗಡೆ ಕಾಣ್ತಾ ಇರೋಂಥ ಸಬ್ಸ್ಕ್ರೈಬ್ ಬಟನನ್ನು ಒತ್ತಿ ಬೆಲ್ ಐಕನನ್ನು ಕ್ಲಿಕ್ ಮಾಡಿ ಆಲ್ ಅಂತ ಮಾಡಿ. ನೀವು ಫೇಸ್ ಮಾಡ್ತಾ ಇರೋಂಥ ಎಲ್ಲ ಪ್ರಾಬ್ಲಮ್ಗಳನ್ನು ಲೀಗಲ್ ಆಗಿ ಸಾಲ್ವ್ ಮಾಡ್ಕೊಳ್ಳೋಕ್ಕಿರುವಂಥ ಉತ್ತಮ ವೇದಿಕೆಯಾದ ಸರ್ಕಾರಿ ನೌಕರ ಮಿತ್ರ ಯೂಟ್ಯೂಬ್ ಚಾನಲ್ಗೆ ಜಾಯ್ನ್ ಆಗಿ. ಸ್ನೇಹಿತರೆ, ಮೊದಲಿಗೆ ಹಣ ತೋರಿಸ್ತಾ ಇದ್ದೀನಿ ಅಂತ ಹೇಳಿ ಆಶ್ಚರ್ಯ ಆಗಬೇಡಿ. ಖಂಡಿತವಾಗಿ ಭಾರೀ ಲಾಭವಾಗುವಂತಹ ಮಾಹಿತಿ ಪ್ರತಿಯೊಬ್ಬ ಸರ್ಕಾರಿ ನೌಕರರಿಗೆ. ಸುಪ್ರೀಂ ಕೋರ್ಟ್ ನಿಮ್ಮೆಲ್ಲರ ಬಾಳಿಗೆ ವರದಾನವಾಗುವಂತಹ ಒಂದು ತೀರ್ಪನ್ನು ನೀಡಿದೆ. ಆ ತೀರ್ಪಿನ ವಿಶ್ಲೇಷಣೆ ಇಲ್ಲಿದೆ. ತಿಳಿದುಕೊಳ್ಳಲೇಬೇಕಾದಂಥ ಒಂದು ಸುಪ್ರೀಂ ಕೋರ್ಟ್ ಆದೇಶವನ್ನು ಈ ದಿನ ತಂದಿದ್ದೀನಿ. ಯಾವುದೇ ಒಬ್ಬ ಸರ್ಕಾರಿ ನೌಕರನಿಗೆ ಕಾರಣ ಕೇಳುವ ನೋಟಿಸ್, ಅಂದರೆ ಸೋಕಸ್ ನೋ ನೋಟಿಸ್ ಇಶ್ಯೂ ಆಗಿದೆ ಎಂಬ ಕಾರಣಕ್ಕೆ ಆತನ ಪ್ರಮೋಷನನ್ನು ನಿರಾಕರಿಸುವಂತಿಲ್ಲ. ಸೋಕಸ್ ನೋಟಿಸ್ ಆಲ್ರೆಡಿ ಕೊಟ್ಟಿದ್ದೀವಿ, ಅದರ ಆಧಾರದಲ್ಲಿ ನಿಮಗೆ ಪ್ರಮೋಷನನ್ನು ಹೆಲ್ಡಪ್ ಮಾಡ್ತಾ ಇದ್ದೀವಿ ಅಂತ ಹೇಳಕ್ಕೆ ಬರೋದಿಲ್ಲ ಅಂತ ಹೇಳಿ ಒಂದು ಸುಪ್ರೀಂ ಕೋರ್ಟ್ ಒಂದು ಐತಿಹಾಸಿಕ ತೀರ್ಪನ್ನು ನೀಡಿದೆ. ಯಾವ ಯಾವ ಅಂಶಕ್ಕೆ ಸಂಬಂಧಪಟ್ಟ ಹಾಗೆ ಈ ತೀರ್ಪನ್ನು ನೀಡಿದೆ ಅಂತ ನೋಡೋದಾದರೆ, ನೌಕರರ ವಿರುದ್ಧ ಶಿಸ್ತು ಕ್ರಮ ಜಾರಿಯಾಗಬೇಕಾದರೆ ನೌಕರನಿಗೆ ಅನುಬಂಧ ಒಂದರಿಂದ ನಾಲ್ಕರವರೆಗಿನ ಆರೋಪ ಪಟ್ಟಿ ಚಾರ್ಜ್ ಶೀಟನ್ನು ಜಾರಿ ಮಾಡಿದರೆ ಮಾತ್ರ ಶಿಸ್ತು ನಡಾವಳಿಗಳು ಪ್ರಾರಂಭವಾಗಿದೆ, ಡಿಸಿಪ್ಲಿನರಿ ಪ್ರೋಸೆಸ್ಸು ಸ್ಟಾರ್ಟ್ ಆಗಿದೆ ಅಂತ, ಡಿ ಎ ಪ್ರೋಸೆಸ್ ಸ್ಟಾರ್ಟ್ ಆಗಿದೆ ಅಂತ. ಸೋಕಸ್ ನೋಟಿಸ್ ಕೊಟ್ಟಿದೆ ಎಂಬ ಕಾರಣಕ್ಕೆ ಪ್ರಮೋಷನನ್ನು ನಿರಾಕರಿಸೋ ಹಾಗಿಲ್ಲ ಅಂತ ತಿಳಿಸಿದೆ. ಏಕೆಂದರೆ Union of India versus S Janaki Raman K V I A R ಸಾವಿರದ ಒಂಬೈನೂರ ತೊಂಬತ್ತೊಂದು ಎಸ್ ಸಿ ಎರಡು ಸಾವಿರದ ಹತ್ತು ಎಂಬ ಪ್ರಕರಣದಲ್ಲಿ ಸುಪ್ರೀಂ ಕೋರ್ಟ್ ಸ್ಪಷ್ಟವಾದ ಆದೇಶವನ್ನು, ತೀರ್ಪನ್ನು ನೀಡಿದೆ. ಆದ್ದರಿಂದ ಸಂಬಂಧಿಸಿದ ನೌಕರನಿಗೆ ಆರೋಪ ಪಟ್ಟಿ ಜಾರಿಯಾಗದ ಸಂದರ್ಭದಲ್ಲಿ, ಅಂದರೆ ಚಾರ್ಜ್ ಶೀಟನ್ನು ಕೊಡದೇ ಇರೋಂಥ ಸಂದರ್ಭದಲ್ಲಿ, ಸೋಕಸ್ ನೋಟಿಸ್ ಕೊಟ್ಟಿದ್ರೆ ನೋ ಪ್ರಾಬ್ಲಮ್, ಆರೋಪ ಪಟ್ಟಿ ಚಾರ್ಜ್ ಶೀಟನ್ನು ಕೊಡದೇ ಇದ್ದಂಥ ಸಂದರ್ಭದಲ್ಲಿ ಮುಂಬಡ್ತಿಗೆ ಪರಿಗಣಿಸಬಹುದು, ಆತನಿಗೆ ಪ್ರಮೋಷನನ್ನು ಕೊಡ್ಬೋದು, ಅದನ್ನು ತಡೆ ಹಿಡಿಯುವಂತಿಲ್ಲ ಅಂತ ಹೇಳಿ ಸರ್ಕಾರದ ಅಧಿಕೃತ ಜ್ಞಾಪನ ಡಿ ಪಿ ಎ ಆರ್ ಇಪ್ಪತ್ತ್ಮೂರು ಎಸ್ ಎಸ್ ಆರ್ ತೊಂಬತ್ತೆಂಟು ದಿನಾಂಕ ಹದಿನಾಲ್ಕು ಏಳು ಎರಡು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರ ಆದೇಶದಲ್ಲಿ ಸ್ಪಷ್ಟವಾಗಿ ತಿಳಿಸಿದೆ. ಯಾವುದೇ ಒಂದು ಡಿಪಾರ್ಟ್ಮೆಂಟು ಪ್ರಮೋಷನ್ ಕಮಿಟಿ, ಏನು ಮುಂಬಡ್ತಿ ಕಮಿಟಿ ಹಾಗೂ ಸದಸ್ಯರು ಇದನ್ನು ಉಲ್ಲಂಘಿಸಿದರೆ, ಇದನ್ನು ವೈಲೇಷನ್ ಏನಾದರೂ ಮಾಡಿ ಪ್ರಮೋಷನನ್ನು ಕೊಡದೇ ಇದ್ದಂಥ ಪಕ್ಷದಲ್ಲಿ ನೌಕರನು ನ್ಯಾಯಾಲಯದ ಮೊರೆ ಹೋಗಲು ಅವಕಾಶ ಇದೆ. ನಾನು ಹಿಂದಿನ ಹಲವಾರು ವಿಡಿಯೋಗಳಲ್ಲಿ ಇದನ್ನೇ ಹೇಳಿದ್ದೀನಿ. ನನ್ನ ಕ್ಲೈಂಟ್ಗಳಿಗೆ ನ್ಯಾಯಾಲಯದಲ್ಲಿ ಕೂಡ ಇದನ್ನೇ ನಾನು ಹೇಳ್ತೀನಿ. ಯಾವುದೇ ಒಬ್ಬ ಸರ್ಕಾರಿ ನೌಕರ ತನಗೆ ಅನ್ಯಾಯ ಆಗಿದೆ ಅಂತ ಹೇಳಿ ಭಾರತ ಸಂವಿಧಾನದ ಅಂದರೆ ಇಂಡಿಯನ್ ಕಾನ್ಸ್ಟಿಟ್ಯೂಷನ್ ಇನ್ನೂರ ಇಪ್ಪತ್ತಾರು ಹಾಗೂ ಇನ್ನೂರ ಇಪ್ಪತ್ತೇಳು ವಿಧಿಯ ಪ್ರಕಾರ ಆತನಿಗಾದ ಅನ್ಯಾಯದ ವಿರುದ್ಧ ನ್ಯಾಯಾಲಯಕ್ಕೆ ನ್ಯಾಯ ಕೋರಿ ಹೋಗುವಕ್ಕೆ ಅನಿರ್ಬಂಧಿತ ಅಧಿಕಾರ ಇರುತ್ತೆ. ಅಂದರೆ ಯಾರು ಆ ಅಧಿಕಾರವನ್ನು ನಿರ್ಬಂಧಿಸೋಕ್ಕೆ ಸಾಧ್ಯ ಇಲ್ಲ. ನೌಕರರ ಹೋಗ್ಬೋದು. ನೌಕರನಿಗಾದ ಸಮಸ್ಯೆಗಳಿಗೆ ಸ್ಟೇಟ್ ಗೌರ್ಮೆಂಟ್ ಎಂಪ್ಲಾಯೀಸ್ ಆದರೆ ಕರ್ನಾಟಕ ಅಡ್ಮಿನಿಸ್ಟ್ರೇಟಿವ್ ಟ್ರಿಬ್ಯುನಲ್, ಕರ್ನಾಟಕ ಆಡಳಿತ ನ್ಯಾಯಮಂಡಳಿಗೆ ಹೋಗ್ಬೋದು. ನಂತರ ಹೈಕೋರ್ಟು, ಹೈಕೋರ್ಟಿಂದ ಸುಪ್ರೀಂ ಕೋರ್ಟಲ್ಲೂ ಕೂಡ ಪ್ರಶ್ನೆ ಮಾಡೋಕ್ಕೆ ಸರ್ಕಾರಿ ನೌಕರರು ಸರ್ವತಂತ್ರ ಸ್ವತಂತ್ರರಾಗಿರ್ತಾರೆ. ಇದನ್ನು ಗಮನದಲ್ಲಿಟ್ಕೊಳ್ಳಿ. ಯಾರಿಗೂ ಹೆದರಂಥ ಅವಶ್ಯಕತೆ ಇಲ್ಲ. ನಮ್ಮ ತಪ್ಪಾಗಿಲ್ಲ ಅನ್ನೋದಾದರೆ ಹೆದರಂಥ ಅವಶ್ಯಕತೆಯಾದರೂ ಏನಿದೆ, ಹೌದಲ್ವಾ? ನಮ್ಮ ಹತ್ರ documentary evidence, material evidence, eye ವಿಟ್ನೆಸ್ಗಳು, ಸರ್ಕಮ್ಟೆನ್ಸಲ್ ಎವಿಡೆನ್ಸ್ಗಳು, ನಾವು ತಪ್ಪಿತಸ್ಥರಲ್ಲ ಅಂತ ಇದ್ದರೆ ಈಸಿಯಾಗಿ ಡಿಪಾರ್ಟ್ಮೆಂಟಲ್ ಎನ್ಕ್ವೈರಿಯಲ್ಲಿ ನಿಮ್ಮನ್ನು not prove ಮಾಡೋಕ್ಕೆ ಅವಕಾಶಗಳು ಇರುತ್ತೆ. ಹಾಗಾಗಿ ಇದ್ರ ಬಗ್ಗೆ ಗಮನ ಹರಿಸಿ. ಒಂದು ಪಕ್ಷ ನೌಕರನ ಶಿಸ್ತು ಕ್ರಮದ ಪ್ರಕರಣದಲ್ಲಿ ಆರೋಪ ಮುಕ್ತನಾದರೆ, ಅಂದರೆ ಡಿಸ್ಪ್ರೂವ್ ಆದರೆ, not prove ಆದರೆ, ಸೇವಾ ಜ್ಯೇಷ್ಠತೆಯಲ್ಲಿ ಆತನಿಗೆ ನಿಕಟ ಕಿರಿಯ ನೌಕರನ ಮುಂಬಡ್ತಿ ಪಡೆದ ದಿನಾಂಕದಿಂದ ಪೂರ್ವಾನ್ವಯವಾಗುವಂತೆ ಬಡ್ತಿಯನ್ನು ನೀಡಬೇಕು ಅಂತ ಹೇಳಿ ಕೂಡ ಹೇಳಿದೆ. ಅಂದರೆ ಈಗ ಯಾವುದೋ ಒಬ್ಬ ಸರ್ಕಾರಿ ನೌಕರನಿಗೆ ಆತನ ಮೇಲೊಂದು ಕ್ರಿಮಿನಲ್ ಪ್ರಕರಣನೋ ಅಥವಾ ಡಿ ಇ ಏನೋ ಆಗಿರುತ್ತೆ, ಆತ ಈ ವರ್ಷ ಪ್ರಮೋಷನ್ ಆಗೋದಿರುತ್ತೆ. ಬಟ್ಟು ಅವನಿಗೆ ಅವೆಲ್ಲ ಕಂಪ್ಲೀಟ್ ಮುಗಿಯೋರೊಳಗೆ ಒಂದು ಎರಡು ವರ್ಷ ಆಗುತ್ತೆ. ನಿನ್ನೆ ಎರಡು ವರ್ಷ ಬಿಟ್ಟು ಆತನಿಗೆ ಪ್ರಮೋಷನ್ ಸಿಗುತ್ತೆ. ಆ ಸಮಯದಲ್ಲಿ ಆತನ ಜೊತೆ ಇರೋರಿಗೆ ಪ್ರಮೋಷನ್ ಸಿಗತ್ತೆ. ಅವನೇನಾದರೂ not prove ಆಗಿ ಬಂದಿದ್ದೇ ಆದರೆ ಕ್ರಿಮಿನಲ್ ಪ್ರಕರಣ ಡಿಸಿಪ್ಲಿನರಿ ಅಥಾರಿಟಿ ಅಂದರೆ ಡಿ ಇಗಳಲ್ಲಿ not prove ಆಗಿ ಬಂದರೆ ಆತನಿಗೆ ಈಗ ಕೊಡಬೇಕಾದಂಥ ಪಿಂಚಣಿ, ಅವನಕ್ಕಿಂತ ಕಿರಿಯರು ಏನಿರ್ತಾನಲ್ಲ ಅವನ ಜೊತೆಗೆ ಪಿಂಚಣಿಯ ಜ್ಯೇಷ್ಠತೆಯನ್ನು ಪರಿಗಣಿಸಬೇಕು ಅಂತ ಕೂಡ ಸರ್ಕಾರ ಸ್ಪಷ್ಟವಾಗಿ, ಅಂದರೆ ನ್ಯಾಯಾಲಯ ಸ್ಪಷ್ಟವಾಗಿ ತಿಳಿಸಿದೆ. ದಿನಾಂಕದಿಂದಲೇ ಪೂರ್ವಾನ್ವಯವಾಗುವಂತೆ ಬಡ್ತಿಯನ್ನು ನೀಡಬೇಕು ಅಂತ ಸಿ ಒ ಆರ್ಮುಗಂ ವಿರುದ್ಧ ತಮಿಳುನಾಡು ಸರ್ಕಾರ ಹತ್ತೊಂಬತ್ತು ತೊಂಬತ್ತು ಬಾರ್ ಒನ್ ಎಸ್ ಸಿ ನಾನ್ನೂರ ಮೂವತ್ತೈದು ಎಂಬ ಪ್ರಕರಣದಲ್ಲಿ ಸುಪ್ರೀಂ ಕೋರ್ಟ್ ಸ್ಪಷ್ಟವಾದ ಆದೇಶವನ್ನು ನೀಡಿದೆ. ಸ್ನೇಹಿತರೆ, ಈ ಚಾನಲ್ ವತಿಯಿಂದ ಯಾವುದೇ ಒಬ್ಬ ಸರ್ಕಾರಿ ನೌಕರರಿರ್ಬೋದು, ನಿವೃತ್ತ ಸರ್ಕಾರಿ ನೌಕರರಿರ್ಬೋದು, ಪಿಂಚಣಿದಾರರಿರ್ಬೋದು, ಖಾಸಗಿ ಇ ಪಿ ಎಫ್ ಒ ನೌಕರರು ಎಲ್ಲರೂ ಇರ್ಬೋದು, ಯಾರಿಗೇ ಆದರೂ ಕೂಡ ಯಾವುದೇ ಸಮಸ್ಯೆಗಳಾದರೆ, ಯಾವುದೇ ಪ್ರಾಬ್ಲಮ್ಗಳಾದರೆ ಈ ಚಾನಲ್ಗೆ ಬನ್ನಿ. ನಿಮ್ಮ ಸಮಸ್ಯೆಗಳನ್ನು ಸ್ಪಷ್ಟವಾಗಿ ಕಾನೂನಾತ್ಮಕವಾಗಿ ಬಗೆಹರಿಸ್ಕೊಳ್ಳೋಕ್ಕೆ ಅವಕಾಶ ಇದೆ. ನೀವು ನ್ಯಾಯಾಲಯಕ್ಕೆ ಹೋಗೋದಾಗಿರ್ಬೋದು, ಲೀಗಲ್ ಎಕ್ಸ್ಪರ್ಟ್ಸ್ ಇರ್ಬೋದು, ಅಡ್ವೊಕೇಟ್ಸ್ಗಳ ಸಲಹೆ ಸೂಚನೆಗಳನ್ನು ಈ ಚಾನಲ್ ಮೂಲಕ, ನಮ್ಮ ಕಚೇರಿಯ ಮೂಲಕ ನಿಮಗೆ ಸೇವೆಯನ್ನು ಸಲ್ಲಿಸುವಂಥ ಕೆಲಸವನ್ನು ಮಾಡ್ತಾಯಿದ್ದೀವಿ. ಸ್ನೇಹಿತರೆ, ದಯವಿಟ್ಟು ಈ ವಿಡಿಯೋನ ಪ್ರತಿಯೊಬ್ಬರೂ ನೋಡಿ. ಯಾರಿಗೆಲ್ಲ ಸಮಸ್ಯೆಗಳ ಆಗಿದೆ, ಪ್ರಾಬ್ಲಮ್ ಆಗಿದೆ, ಅವರು ಈ ಈ ಆದೇಶಗಳನ್ನು ಹಾಕಿ ನಿಮ್ಮ ಸಮಸ್ಯೆಗಳನ್ನು ಬಗೆಹರಿಸ್ಕೊಳ್ಳೋಕ್ಕೆ ಅವಕಾಶಗಳಿದೆ. ಈ ಮಾಹಿತಿ ತಮಗೆಲ್ಲರಿಗೂ ಇಷ್ಟ ಆಗಿದ್ದರೆ ದಯವಿಟ್ಟು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದ್ರ ಜೊತೆ ಲಕ್ಷಾಂತರ ಸರ್ಕಾರಿ ನೌಕರರು, ನಿವೃತ್ತ ನೌಕರರಿಗೆ ಈ ವಿಡಿಯೋನ ಶೇರ್ ಮಾಡಿ, ಅವರು ಕೂಡ ತಿಳ್ಕೊಳ್ಳಿ. ಸರ್ಕಾರಿ ನೌಕರರು ಅಂದರೆ ಈ ದೇಶ ಕಟ್ಟುವಂಥ ಯೋಧರು ಅಂತಲೇ ಹೇಳ್ಬೋದು. ಜನಗಳು ಹಾಗೂ ಸರ್ಕಾರದ ನಡುವಿನ ಸೇತುವೆ, ಕೊಂಡಿ ಅಂತಲೇ ಹೇಳ್ಬೋದು. ಹಾಗಾಗಿ ಸರ್ಕಾರಿ ನೌಕರರು ಅತಿ ಮುಖ್ಯವಾಗತ್ತೆ. ದಯವಿಟ್ಟು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.